ಮತ್ತು ಮಹಾಸತಿ ದೇವಸ್ಥಾನದ ಆವರಣದಲ್ಲಿ ಸೇರಿರುವ ಸದ್ಭಕ್ತರಿಗೆ ನಮಸ್ಕಾರವನ್ನು ತಿಳಿಸುತ್ತಾ ಮತ್ತು ಕಾರ್ತಿಕ ಮಾಸ ಹಾಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಫೇಸು ಕಪ್ಪಾಗ್ಬಿಡುತ್ತಾನ. ಹೌದೌದು.
ಇದೇ ದಿವಸ ನಿನ್ನೆ ಮೊನ್ನೆ ಅಷ್ಟೇ ಮೀಟಿಂಗ್ ಮಾಡಿ ಎಲ್ಲಾ ಸದ್ಭಕ್ತರು ತೀರ್ಮಾನ ತಗೊಂಡ್ರು. ಒಂದು
ಕೆಳಗೆ ಬರ್ರಿ ನೀವು.
ಏ ಬೇಡ ಬಿಡ. ನಿನ್ನೆ ಮೊನ್ನೆ ಅಷ್ಟೇ ಎಲ್ಲಾ ಸದ್ಭಕ್ತರು ತೀರ್ಮಾನ ತಗೊಂಡು ಇದು ಆಲ್ ಆಫ್ ಸಡನ್ ಆಗಿ ಡಿಸೈಡ್ ಮಾಡಿದ್ರು. ತುಂಬಾ ಸಂತೋಷ. ಈ ಇಂತಹ ಸಿಹಿ ಕಾರ್ಯಕ್ರಮಗಳು ಸದಾ ಇಲ್ಲಿ ನಡೀತಾ ಇರ್ಲಿ. ಇದೇ ರೀತಿಯಾಗಿ ಸದ್ಭಕ್ತರು ಕೂಡ ಈ ತಾಯಿಗೆ ನಡ್ಕೊಳ್ತಾ ಇರ್ಲಿ ಅಂತ ಹೇಳಿ ಆಶಿಸೋಣ. ಎಲ್ಲಾ ಸದ್ಭಕ್ತರಿಗೂ ಕೂಡ ನಾವು ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೇವೆ. ಧನ್ಯವಾದ.
ಫಂಡಮೆಂಟಲ್ ಹಾಕಿದ್ವಿ ಅಂತ ನನಗೆ ಅನ್ಸುತ್ತೆ. ಮುಂದಿನ ಪೀಳಿಗೆಗೆ ಹಂದಿ ಬಂದೋಗೋ ಜಾಗನ ಇಷ್ಟು ನೀಟಾಗಿ ನಾವು ಕುತ್ಕೊಂಡು ಒಂದ್ ಗಂಟೆನ ಸಮಾಧಾನದಾಗೆ ಅಮ್ಮನ್ನ ನೆನ್ಸ್ಕೊಂಡು ನಾವು ಊಟ ಮಾಡ್ಕೊಂಬಂದು ಅಥವಾ ಇಲ್ಲಿಂದ ಊಟ ಮಾಡೋ ನಾವು ನೆಮ್ಮದಿಯಿಂದನ ಅದೇವಿ ಅಂತಂದ್ರೆ ಆ ವೀರ ಮಾಸ್ತಮ್ಮನ ಕೃಪೆ ನಮ್ಮ ಮೇಲೆ ಇರ್ಲಿ. ಈ ಎಲ್ಲ ಧರ್ಮದವರಿಗೂ ಎಲ್ಲರಿಗೂ ಆಶೀರ್ವಾದ ಮಾಡ್ಲಿ ಅಂತಂದು ನಾನು ಅಮ್ಮನಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ಇನ್ನೊಂದು ವಿಶೇಷ ಅಂತಂದ್ರೆ ಈಗ ಶೆಟ್ರ್ ನೆನ್ಸ್ಕೊಳ್ಳೇಬೇಕು. ನಾನು ಕುರ್ಚಿ ತಗೊಂಡು ಸುಮ್ ಕೇಳೋದೇ ಕೇಳೋದು. ಅದು ಇದ್ದಿದ್ರೆ ನೀನು ಬಹಳ ಖುಷಿ ಪಡ್ತೇನೋ, ನೀನು ಆಯಸ್ ಜಾಸ್ತಿ ಆಕತ್ತೇನೋ ಶೆಟ್ರಿಗೆ ಅಂತ ನಾನು ಅನಿಸುತ್ತೆ ನನಗೆ. ಉರ್ಜಲಿ ಮುಳ್ಳಾಗೆ ನುಗ್ಕೊಂಡು ಹಿಂಗ್ ಹೋಗ್ತಾ ಇತ್ತದು, ಅದು ಈಗ್ಲೂ ಕೀಳ್ತಾ ಇತ್ತು, ಅದು ಈಗ್ಲೂ ನೆನ್ಪಾಕತ್ ನನಗೆ. ಹಂದಿ ಬರೋ ಜಾಗದಾಗ ಈ ರೀತಿ ಮನುಷ್ಯರು ಇವರು ಕೀಳ್ತಾರಲ್ಲ, ಯಾವಾಗಾರ ಮುಕ್ತಿ ಕೊಡ್ಬೇಕತ್ತಲ್ಲ ಅಂತ ಕಾಯ್ತಾ ಇದ್ವಿ. ಆದ್ರೆ ಭಗವಂತ ಚೆನ್ನಪ್ಪ ಸ್ವಾಮಿ ಮತ್ತೆಲ್ಲ ನಮ್ಮೆಲ್ಲ ಸುತ್ತಮುತ್ತಲಿರ್ತಕ್ಕಂಥ ನೀನು ಹೆಚ್ಚಿನ ರೀತಿಯಲ್ಲಿ ಸೇರ್ಲಿ, ಒಳ್ಳೆ ಆರೋಗ್ಯ ಕೊಡ್ಲಿ, ಮಕ್ಕಳಿಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡ್ಲಿ, ಎಲ್ಲನ್ನೂ ನಾವಿಲ್ಲಿ ಕಾಪಾಡ್ತಾನ. ಮುಂದಿನ ಈಗ ಅಲ್ಲಿ ನಮ್ಮ ಗುರುಗಳ ಹತ್ರ ಅಂದೆ, ಈಗ ಒಟ್ಟೊಟ್ಟಿಗೆನ ಈಗ ಮಾಡ್ತಿದ್ದೇವೆ. ಮೂರನೇ ವರ್ಷಕ್ಕೆ ಭಜನೆಯವ್ರು ಕರ್ಸ್ಕೊಂಬಂದು ನಮ್ಗೆ ಯಾವ ಊರವ್ರು ಸಿಗ್ತಾರ ಅವ್ರನ್ನ ಒಂದ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಒಂದೇ ಒಂದ್ ಗಂಟೆ ಅಥವಾ 2 ಗಂಟೆ ಭಜನೆ ಮಾಡ್ಕೊಂಡು ಇದ್ರೆ ಸೂಕ್ತ ಅಂತಂದು ಅನಿಸ್ತು ಮನ್ಸು. ಅದನ್ನ ನಮ್ಮ ತಾಯಿ ಕರುಣಿಸ್ಲಿ, ನಮ್ಮೆಲ್ಲರಿಗೂ ಅವ್ರನ್ನ ಕೇಳ್ತಾನ. ಯಾಕೆಂದ್ರೆ ಶಿವನ ಹಾಡುಗಳು ಜಾಸ್ತಿ ಇರ್ತಾವ ಅದರಲ್ಲಿ, ಭಜನೆ ಒಳಗೆ ಶಿವನ ಹಾಡುಗಳು ಜಾಸ್ತಿ ಇರ್ತವೆ. ಅದನ್ನ ಕೇಳೋಣಂತನ. ನೀನು ನಮ್ಮವ್ವ ಇದು ನೀನು ಒಳ್ಳೆ ವಿದ್ಯೆ ಬುದ್ಧಿ ಕೊಡ್ಲಿ, ಮಕ್ಕಳಿಗೆ ಒಳ್ಳೆ ಆರೋಗ್ಯ ಕೊಡ್ಲಿ, ಎಲ್ಲರಿಗೂ ಒಳ್ಳೆಯ ಸದ್ಬುದ್ಧಿ ಕೊಡ್ಲಿ. ನಿಂತ್ಕೊಂಡು ನಮಸ್ಕಾರ ಮಾಡೋಕರಲ್ಲ ಆ ಅಮ್ಮನಿಗೆ ಎಲ್ಲರ ಮೇಲೂ ಕೃಪೆ ಇರ್ಲಿ ಅಂತಂದು ಹೇಳ್ತಾನ. ಈ ಏನು ಎಲ್ಲ ಸದ್ಭಕ್ತರು ನಾವೆಲ್ಲ ಸೇರ್ಕೊಂಡು ನಾವು ಅನ್ಬೇಕು, ಎಲ್ಲರೂ ಸೇರ್ಕೊಂಡು ನಾವು ಮಾಡ್ತಕ್ಕಂಥದ್ದು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಕೊಂಡು ಆ ಅಮ್ಮನ ಕೃಪೆಗೆ ಪಾತ್ರರಾಗೋಣ ಹೇಳ್ತಾನ. ಈಗ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ದತ್ತಣ್ಣರಿಗೆ, ನಾಗರಾಜಣ್ಣರಿಗೆ, ಚಂದ್ರಪ್ಪರಿಗೆ ಮತ್ತೆ ಎಲ್ಲ ಸೇರ್ಕೊಂಡು ನಮ್ಮ ಚಂದ್ರಣ್ಣರಿಗೆ, ನಮ್ಮ ಗುರುಗಳಿಗೆ ಏನು ಮಾಡಿದಾರಲ್ಲ ಮುಂದಾಳತ್ವದಲ್ಲಿ, ನಿನ್ನೂ ಒಳ್ಳೆ ಶಕ್ತಿ ಕೊಡ್ಲಿ, ಎಲ್ಲರಿಗೂ ಒಳ್ಳೆ ಯುಕ್ತಿ ಕೊಡ್ಲಿ, ಶಕ್ತಿ ಕೊಡ್ಲಿ, ಆರೋಗ್ಯ ಕೊಡ್ಲಿ ಅಂತ ಕೇಳ್ಕಂತಾನ ಆ ಅಮ್ಮನ ಪಾದಗಳಿಗೆ ನಮಸ್ಕಾರ ಮಾಡಿ ನನ್ನ ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮೆಲ್ಲರ ಈ ಭಾಗ ಪುಣ್ಯಭೂಮಿ, ಪುಣ್ಯ ಪುರುಷರ ಪಾದ ಸ್ಪರ್ಶದಿಂದ ಹಿರಿಯ ಗುರುಗಳು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ, ಅವರ ಪಾದಸ್ಪರ್ಶದಿಂದ ಈ ತಾಯಿ ಅಮ್ಮನವರ ಒಂದು ಈ ದೇವಿಯ ಒಂದು ದೇವಸ್ಥಾನ ಕಟ್ಟಲಿಕ್ಕೆ ಅಂದು ನಮ್ಮ ದತ್ತಾತ್ರೇಯ ನಮ್ಮ ಶೆಟ್ಟರು ಅವರ ತಂದೆಯವರು ಸಹ ಅಂದಿನ ಕೇಳಿದಾಗ ವೀರ ಮಾಸ್ತೆಮ್ಮನ ಒಂದು ದೇವಸ್ಥಾನ ಕಟ್ಟಿಸ್ಬೇಕು, ಇಲ್ಲಿ ಈ ಪುಣ್ಯಭೂಮಿ ಹಸನಾಗ್ಬೇಕು, ಜನರಿಗೆ ಎಲ್ಲರಿಗೂ ಆಶೀರ್ವಾದ ಸಿಗ್ಬೇಕು ಅನ್ನೋಂಥದ್ದು ಅಂದಿನ ಕನಸಿನಂತೆ ಆ ಪೂಜ್ಯರ ಒಂದು ಅಪ್ಪಣೆಯಂತೆ ಅಲ್ಲಿ ಕೇಳ್ಕೊಂಡಾಗ ಇವತ್ತು ಖಂಡಿತ ಖುಷಿ ಆಯ್ತು. ಎರಡನೇ ವರ್ಷದ ದೀಪೋತ್ಸವ ಮತ್ತು ಎಲ್ಲ ಸದ್ಭಕ್ತರ ಒಂದು ಆಶೆಯಂತೆ ಅವರ ಭಕ್ತಿಯ ಸಮರ್ಪಣೆಯಂತೆ ಈ ಪುಣ್ಯ ಭೂಮಿ ಇವತ್ತು ಕಂಗೊಳಿಸ್ತಾ ಇದೆ. ಅದರಲ್ಲಿ ಇವತ್ತು ವಿಶೇಷ ಅಂತಂದ್ರೆ ನಮ್ಮ ಶಾಸ್ತ್ರೀಜಿ ಅವರು ಹೇಳಿದ್ರು, ಇವತ್ತು ಕನ್ನಡದ ದೀಪವನ್ನು ಹಚ್ಚೋದ್ರ ಜೊತೆಗೆ ನಮ್ಮ ಮಾಸ್ತೆಮ್ಮನ ಒಂದು ಕದಲಿಯ ಕಾರ್ತಿಕದ ದೀಪವನ್ನು ಹಚ್ಚಿ ನಮ್ಮ ಮನಸ್ಸಿನಲ್ಲಿರುವಂತಹ ದುಃಖ ದುಮಾನಗಳನ್ನ, ನಮ್ಮ ಆಸೆಗಳನ್ನ ಎಲ್ಲವನ್ನು ಸಹ ಇವತ್ತು ದೀಪವನ್ನು ಹಚ್ಚೋದ್ರ ಮೂಲಕ ಎಲ್ಲವನ್ನು ನಾವು ಬೇಡ್ಕೊಂಡಿವಿ ತಾಯಿ ತಗೆ ಅಂತ ಹೇಳಿದ್ರು. ಬಹಳ ಖುಷಿ ಆಗುತ್ತೆ. ಯಾವತ್ತೂ ಸಹ ಈ ಎಲ್ಲಿ ಭಜನೆ ಆಗುತ್ತೋ ಅಲ್ಲಿ ವಿಭಜನೆ ಇರಲ್ಲ, ಎಲ್ಲಿ ತಾಳ್ಮೆ ಇರುತ್ತೋ ಅಲ್ಲಿ ದೇವರು ನೆಲೆಸ್ತಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ನಮ್ಮ ತಾಯಂದ್ರು ಕೂಡಿ ಭಜನೆಯನ್ನ ಮಾಡಿದ್ರು. ಆ ಕೂಡಿ ಭಜನೆಯನ್ನ ಮಾಡಿದ್ದಕ್ಕೆ ಇವತ್ತು ಆ ತಾಯಿ ವೀರ ಮಾಸ್ತಮ್ಮನ ಆ ಸನ್ನಿಧಿ ಇವತ್ತು ಕಂಗೊಳಿಸ್ತಾ ಇದೆ, ಶಾಂತಿ ನೆಲೆಸಿದೆ. ಆ ತಾಯಿ ತಾಳ್ಮೆಯಿಂದ ಎಲ್ಲರನ್ನು ಹರಿಸ್ತಾಳೆ ಅನ್ನೋ ಒಂದು ಭಾವನೆ ನನಗಿದೆ. ನಾವು ಸಹ ಸಣ್ಣ ಹುಡುಗರಿದ್ದಾಗ ಇಲ್ಲೆಲ್ಲ ಓಡಾಡ್ತಾ ಇದ್ವಿ. ಈ ಜಾಗ ಹೇಗಿತ್ತು ಅಂದ್ರೆ ಅದನ್ನ ನಾವು ಹೇಳ್ಕೊಳ್ಳಿಕ್ಕೆ ನಾವು ಒಂಥರ ಇದನ್ಸುತ್ತೆ. ಅಂತಹ ಒಂದು ಜಾಗ ಇವತ್ತು ಆ ದೇವಿಯ ಶಕ್ತಿಯಿಂದ ನಮ್ಮ ನಡೆದಾಡುವ ದೇವರು ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಆಶೀರ್ವಾದದಿಂದ ಇದು ಪುಣ್ಯ ಭೂಮಿಯಾಗಿದೆ. ಈ ನಮ್ಮ ಹೊನ್ನಾಳಿ ಯಾವತ್ತು ಪುಣ್ಯ ಭೂಮಿ. ಆ ತುಂಗೆ ಭದ್ರೆ ದಡದಲ್ಲಿ ನಾವೆಲ್ಲರೂ ಸಹ ಇವತ್ತು ಇದೀವಿ ಅಂದ್ರೆ ನಾವು ಭಾಗ್ಯಶಾಲಿಗಳು. ಅಂತದ್ರಲ್ಲೂ ಇವತ್ತು ಪವಿತ್ರ ಕ್ಷೇತ್ರ ಹಿರೇಕಲ್ಮಠ, ಇವತ್ತು ದ್ವಿತೀಯ ಮಂತ್ರಾಲಯ, ಹಳದಮ್ಮ ದೇವಿ ಸ್ಥಾನ ಮತ್ತು ಸುಂಕದಕಟ್ಟಿ ನರಸಿಂಹ ದೇವಸ್ಥಾನ ಎಲ್ಲ ದೇವಾನು ದೇವತೆಗಳ ನೆಲೆಸಿದ ಬೀಡು ನಮ್ಮ ಹೊನ್ನಾಳಿ. ಇಂಥದ್ರಲ್ಲಿ ಇವತ್ತು ನಮ್ಮ ಕನ್ನಡಾಂಬೆಯನ್ನು ಸಹ ನಾವೆಲ್ಲ ತಾಯಂದ್ರು ಆ ಕನ್ನಡಾಂಬೆಯ ಒಂದು ಕೊಂಡಾಡಿ ಇವತ್ತು ರಾಜ್ಯೋತ್ಸವನ್ನ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಖಂಡಿತ ನಂಗೆ ಬಹಳ ಸಂತೋಷ ಆಗ್ತಾ ಇದೆ ಅನ್ನೋದನ್ನ ಹೇಳ್ತಾ ನಮ್ ಸರ್ ಹೇಳ್ತಾ ಇದ್ರು, ಪ್ರತಿ ತಿಂಗಳು ಒಂದು ತಿಂಗಳ ಕಾಲ ಸುರೇಶ್ ಹೊಸ್ಕೇರಿ ಅವರು ಮಾಡ್ತಾರೆ ಎಂದು. ನಾನು ಖಂಡಿತ ನಾನು ಒಬ್ಬನೇ ಇಲ್ಲ, ನನ್ನ ಹಿಂದೆ ಸಾವಿರಾರು ನನ್ನ ಹೊನ್ನಾಳಿಯ ಪ್ರತಿ ಒಬ್ಬ ಮನೆಯಲ್ಲೂ ಸಹ ನನಗೆ ಸ್ಫೂರ್ತಿ ತುಂಬುವಂತವ್ರು ಇದ್ದಾರೆ. ಅವ್ರ ಮುಖಾಂತರ ನನ್ನನ್ನ ಕಳಿಸ್ತಾ ಇದ್ದಾರೆ. ನಾನೊಬ್ಬನೇ ಬೈಕ್ ತಗೊಂಡು ಹೋಗ್ಬೋದು, ಆದ್ರೆ ನನ್ನ ಹಿಂದೆ ನೂರಾರು ನನ್ನ ಹೊನ್ನಾಳಿಯ ನಗರದ ಜನತೆ, ಕನ್ನಡ ಅಭಿಮಾನಿಗಳು ನನ್ನನ್ನ ಮುಂದೆ ಕಳಿಸ್ತಾ ಇದ್ದಾರೆ. ಕಳಿಸೋದಕ್ಕೋಸ್ಕರ ಇಡೀ ರಾಜ್ಯದಲ್ಲಿ ಹೊನ್ನಾಳಿಯಲ್ಲಿ ಇವತ್ತು ಏನು ಕನ್ನಡ ರಥ ಇವತ್ತು ಎಲ್ಲ ಕಡೆಗೂ ಸಾಗ್ಲಿ ಅನ್ನುವಂತ ಇಟ್ಕೊಂಡು ಯಾವುದೇ ಸ್ವಾರ್ಥ ಇಲ್ಲ, ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ ನನ್ನ ತಾಯ್ನಾಡಿಗಾಗಿ ಒಂದು ಸಣ್ಣ ಸೇವೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವೊಂದು ಪ್ರಯತ್ನವನ್ನು 7 ವರ್ಷಗಳಿಂದ ಮಾಡ್ತಾ ಬಂದಿದ್ದೀನಿ. ಆ ಮಾಡೋದಕ್ಕೆ ಇವತ್ತು ತಾಯಿ ಸನ್ನಿಧಿಯಲ್ಲಿ ಹೇಳಲಿಕ್ಕೆ ನಂಗೆ ಸಂತೋಷ ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿಯಾಗಲಿ ನನ್ನ ಅನುಭವದಲ್ಲಿ, ನನ್ನ ಜೀವನದಲ್ಲಿ, ನನ್ನನ್ನ ಬಾಲ್ಯದಿಂದ ನೋಡಿದಂತ ತುಂಬಾ ಜನ ಇಲ್ಲಿ ಇದ್ದಾರೆ. ಯಾವುದೇ ಒಬ್ಬ ವ್ಯಕ್ತಿ ಯಾವ ಫಲಾಪೇಕ್ಷೆ ಇಲ್ಲದೆ ಯಾವುದೇ ಕ್ಷೇತ್ರ ಇರಲಿ, ನಮ್ಮ ಡಾಕ್ಟರ್ ಡಿ ವೀರೇಂದ್ರ ರೆಡ್ಡಿ ಅವರನ್ನು ಹೇಳ್ತಾರೆ, ಯಾವ ಫಲಾಪೇಕ್ಷೆಯನ್ನ ನೀನ್ ಬಯಸ್ಬೇಡ, ನಿನ್ನ ಪ್ರಾಮಾಣಿಕತೆ ಶ್ರದ್ಧೆ ಇಂದ ನಿನ್ನ ಸೇವೆಯನ್ನ ಮಾಡು, ಆ ಕೊಡೋದು ಭಗವಂತ ಕೊಡ್ತಾನೆ ಅನ್ನೋದನ್ನ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾನು ಇವತ್ತು ಸಾಗಿದ ಬಂದ ಹಾದಿಯಲ್ಲಿ ಇವತ್ತು ಕನ್ನಡ ರತ್ನ ಪ್ರಶಸ್ತಿ ಕೊಟ್ಟಿದ್ದಾರೆ ಧಾರವಾಡದಲ್ಲಿ. ಇವತ್ತು ಹೊನ್ನಾಳಿ ಹಿರೇಕಲ್ಮಠದ ಪರಮ ಪೂಜ್ಯರು ಒಂದು ಬೆಳ್ಳಿಯ ಚೈನನ್ನು ಸಹ ನನಗೆ ಅವತ್ತು ಕೊಟ್ಟಿದ್ರು ಮತ್ತು ಚನ್ನಕಿರಣ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ರು, ಹಾಗೇನೆ ಕನಕಶ್ರೀ ಪ್ರಶಸ್ತಿಯ ಅನ್ನು ಕೊಟ್ಟಿದ್ರು ಮತ್ತು ಪ್ರಜಾವಾಣಿ ಸಾಧಕ ಪ್ರಶಸ್ತಿಯನ್ನು ಸಹ ಕೊಟ್ಟಿದ್ದಾರೆ. ಯಾಕೆ ಈ ಪ್ರಶಸ್ತಿ ನನಗೆ ಖಂಡಿತ ಮುಖ್ಯ ಅಲ್ಲ, ಆದ್ರೆ ಈ ನಮ್ಮ ನಾಡಿಗಾಗಿ ನಮ್ಮ ಊರಿಗಾಗಿ ಏನಾದ್ರೂ ಒಂದು ಸಣ್ಣ ಕೆಲಸ ಮಾಡಬೇಕು ಅನ್ನೋ ಆಸೆ ಒಂದ್ಬಿಟ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ನಂಬಲಾರದ, ನಾನು ಸಹಿಸಿಕೊಳ್ಳಲಾರದ ಅಂತ ಒಂದು ದೊಡ್ಡ ಸಮಾರಂಭದಲ್ಲಿ ಬೆಂಗಳೂರಿನಲ್ಲಿ ನನಗೆ ಇಷ್ಟು ಸೇವೆ ಮಾಡಿದ್ದಾರೆ ಸುರೇಶ್ ಹೊಸ್ಕೇರಿ ಅಂತೇಳಿ ನಾನು ಏನೂ ಓದದಂತ ಆ ಓದು ಕೇಳಿದ್ರೆ ನಮ್ಮ ಇಲ್ಲೇ ನಮ್ಮ ಮಾವರು ಇದ್ದಾರೆ, ಆ ಓದು ಹೇಳಿದ್ರೆ ಅದು ಆಶ್ಚರ್ಯ ಆಗುತ್ತೆ. 8ನೇ ಕ್ಲಾಸಿಗೆ ಆಯಿ ಕಲ್ತಿರುವಂಥದ್ದು ಅಂತಹ ಒಂದು ಕಲ್ತು ಓದಿ ಇವತ್ತು ನನಗೆ ಈ ಹೊನ್ನಾಳಿಯ ಪ್ರೀತಿಯ ಕನ್ನಡಿಗರ ಆಶೀರ್ವಾದದಿಂದ ನನಗೆ 30ನೇ ತಾರೀಕು ಬೆಂಗಳೂರಲ್ಲಿ ಡಾಕ್ಟರೇಟ್ ಪದವಿಯನ್ನು ಕೊಡ್ತಾ ಇದ್ದಾರೆ. ನನಗೆ ತುಂಬಾ ನಮ್ಮ ಹೊನ್ನಾಳಿಗಾಗಿ ನಾನು ಆಗಲೇ ಹೇಳಿದ್ದಕ್ಕೆ ಯಾವುದೇ ವ್ಯಕ್ತಿ ಇರಲಿ ಫಲಾಪೇಕ್ಷೆ ಬಯಸದೆ ನಾವು ಕೆಲಸ ಮಾಡಿದ್ರೆ ದೇವ್ರು ಕೊಡ್ತಾನೆ ಅಂತೇಳಿ. ಇಲ್ಲಿ ಮತ್ತೆ ನಮ್ಮ ವೀರ ಮಾಸ್ತೆಮ್ಮನ ದೇವಸ್ಥಾನ ನಾನು ನೋಡ್ತಾ ಇದ್ದೆ. ನಮ್ಮ ಚಂದ್ರಣ್ಣ, ನಮ್ಮ ಸ್ವಾಮಿಯರು, ನಮ್ಮ ಗುರುಗಳು, ನಮ್ಮ ಶೆಟ್ರು ಎಲ್ಲರೂ ಸೇರ್ಕೊಂಡು, ನಮ್ಮ ಜೀನಳ್ಳಿ ಸರ್ ಎಲ್ಲರೂ ಸೇರ್ಕೊಂಡು ಯಾವ ಫಲಾಪೇಕ್ಷೆ ಇಲ್ಲದೆ ಅವ್ರ ಮನೆ ಕೆಲಸನೂ ಅಷ್ಟು ಅಚ್ಚುಕಟ್ಟ ಮಾಡ್ತಾರ ಇಲ್ಲೋ, ದಿನಾ ಕಸ ಹೊಡೆಯೋದು ನಾಗರಾಜ್ ಸರ್ ಅವ್ರು ಇರ್ಬೋದು. ಅವರೇ ನಾಗರಾಜ್ ಸರ್ ನನಗೆ ಯಾವಾಗೋ ಆಚರಿಸ್ತಿರ್ತಾರೆ. ಎಲ್ಲರೂ ಸಹ ಅವ್ರ ಮನೆ ಕೆಲಸ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಶ್ರದ್ಧೆಯಿಂದ ಆ ತಾಯಿ ಕೆಲಸ ಮಾಡಿದ್ಕೆ ಈ ಅವರ ನೆನಪು, ಅವರ ಸಾಧನೆ, ಅವ್ರು ಅನ್ಕೊಂಡಿದ್ದು ಇವತ್ತು ಅವ್ರಿಗೆ ಸಂತೋಷ ಆಗ್ತಾ ಇದೆ, ನನಗೆ ಗೊತ್ತಿದೆ. ಯಾಕೆಂದ್ರೆ ಇಂಥ ಜಾಗದಲ್ಲಿ ನನ್ನ ತಾಯಂದ್ರು ಇಷ್ಟು ಜನ ಕುತ್ಕೊಂಡು ದೇವರ ಭಜನೆ ಮಾಡ್ತಾರಲ್ಲ, ಇದಕ್ಕಿಂತ ದೊಡ್ಡ ಪುಣ್ಯ ಯಾವ್ದು ಬೇಕು? ಅವ್ರು ಅಷ್ಟು ಕಷ್ಟಪಟ್ಟಕ್ಕೆ ಇವತ್ತು ಆ ತಾಯಿ ಪ್ರತಿಫಲ ಕೊಟ್ಟಿದ್ದಾಳೆ ಅನ್ನುವಂಥದ್ದನ್ನ ನಾನು ಹೇಳ್ತಾ, ಈ ಕಮಿಟಿಯವರು ಯಾವ ಫಲಾಪೇಕ್ಷೆ ಇಲ್ಲದೆ ಈ ದೇವಸ್ಥಾನ ಸುಂದರವಾಗಿ ಮಾಡಿ ನಮ್ಮ ಹೊನ್ನಾಳಿಯನ್ನ ಅಭಿವೃದ್ಧಿ ಮಾಡಲಿಕ್ಕೆ ಪಣ ತೊಟ್ಟಂತ ಈ ಕಮಿಟಿಯವ್ರಿಗೂ, ಯಾರ ಶ್ರಮ ಪಟ್ಟಿದ್ದಾರೆ ಅವರೆಲ್ಲರಿಗೂ ಸಹ ಗುರು ಚನ್ನೇಶ ಮತ್ತು ವೀರ ಮಾಸ್ತಮ್ಮ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಎಲ್ಲರೂ ಸಹ ಕನ್ನಡ ರಾಜ್ಯೋತ್ಸವ ಒಂದು ನಮ್ಮ ತಾಯಿ ರಾಜರಾಜೇಶ್ವರಿಯನ್ನ ನೆನೆಸೋಣ. ನನ್ನ ತಾಯ್ನಾಡು, ತಾಯಿ ಮೊದಲು, ತಾಯಿಯನ್ನ ನಾವು ನೆಂದು ಮುಂದೆ ಎಲ್ಲರನ್ನೂ ಗೌರವಿಸೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.